ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧದಲ್ಲಿ ನಾವು ಇವತ್ತು ಎಲ್ಲ ಪ್ರಬಂಧದ ಸಾರಾಂಶವನ್ನು, ಅಂದರೆ ಸಣ್ಣದಾಗಿ ಎಲ್ಲದರ ಬಗ್ಗೆ ಕೂಡ ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ಇವತ್ತು ನಾವು ಮೈಸೂರು ರುಮಾಲು, ದಿವಾನಖಾನೆಯ ಅಂದ ಚಂದ, ನಿದ್ರಾಭ್ಯಾಸ, ನಮ್ಮ ಮನೆಯ ದೀಪ, ನನ್ನ ಟೋಪಿ, ರುಚಿ ಇವಿಷ್ಟು ಪ್ರಬಂಧದ ಒಂದು ಸಣ್ಣದಾದ ಅರ್ಥವನ್ನು ತಿಳಿತಾ ಹೋಗುವ, ಪುನರಾವರ್ತನ ಅಭ್ಯಾಸದ ರೀತಿಯಲ್ಲಿ ಅದನ್ನು ತಿಳಿತಾ ಹೋಗುವ, ಪುನಃ ನೆನಪನ್ನು ಮಾಡಿಕೊಳ್ಳುವ. ಮೊದಲಿಗೆ ಮೈಸೂರು ರುಮಾಲು. ಮೈಸೂರು ರುಮಾಲು ಕವಿತೆಯನ್ನು ಬರೆದವರು ಪ್ರೊಫೆಸರ್ VC ಅವರು, ಪ್ರೊಫೆಸರ್ ಸೀತಾರಾಮಯ್ಯ, ಪ್ರೊಫೆಸರ್ ವೆಂಕಟರಾಮಯ್ಯ ಸೀತಾರಾಮಯ್ಯನವರು ರುಮಾಲು, ಮೈಸೂರು ರುಮಾಲು ಎನ್ನುವ ಪ್ರಬಂಧವನ್ನು ಬರೆದಿದ್ದಾರೆ. ಇದು ಮುಖ್ಯವಾಗಿ ತಿಳಿದುಕೊಳ್ಳುವಂಥದ್ದು ಮೈಸೂರಿನಲ್ಲಿ ತಲೆಗೆ ತೊಟ್ಟುಕೊಳ್ಳುವಂತಹ ಪೇಟ ಅಥವಾ ಮುಂಡಾಸಿನ ಬಗ್ಗೆ ಇಲ್ಲಿ ವಿವರಿಸ್ತಾರೆ. ಮೈಸೂರಿನ ರುಮಾಲಿನ ಜೊತೆಗೆ ಮೈಸೂರಿನ ಒಂದು ಆಚರಣೆ, ಮೈಸೂರಿನ ಸೊಬಗನ್ನು ಕೂಡ ವಿವರಿಸ್ತಾ ಇದ್ದಾರೆ. ಮೈಸೂರು ರುಮಾಲಿನ ಗಸ್ತು ಕೊಡುವ ಬಗ್ಗೆ, ಮೈಸೂರಿನ ಭೋಗದ ಸಂಪತ್ತಿನ ಬಗ್ಗೆ, ಮೈಸೂರು ರುಮಾಲನ್ನು ಕಟ್ಟಬೇಕಾದರೆ ಪಾಲಿಸಬೇಕಾದ ಸೂಚನೆಗಳ ಬಗ್ಗೆ, ಮೈಸೂರು ರುಮಾಲು ಹೇಗೆ ಮರ್ಯಾದೆಯನ್ನು ಉಳಿಸುತ್ತದೆ, ಇವೆಲ್ಲ ವಿಷಯದ ಬಗ್ಗೆ ಮೈಸೂರು ರುಮಾಲು ಪ್ರಬಂಧದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಇನ್ನು ಪ್ರಬಂಧ ಭಾಗದಿಂದ ನೀವು ನೋಡಿದರೆ ಕೇವಲ ಪ್ರಶ್ನೋತ್ತರಗಳು ಮಾತ್ರ ಕೇಳುವಂಥದ್ದು ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿಯ ಸಂದರ್ಭದ ಪ್ರಶ್ನೆಯಾಗಲಿ, ಅರ್ಥಗಳಾಗಲಿ, ಯಾವುದೇ ರೀತಿಯ ಪ್ರಶ್ನೆಗಳು ಇಲ್ಲಿ ಬರುವುದಿಲ್ಲ. ಅರ್ಥ ಆಗಲಿ, ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಇರುವುದಿಲ್ಲ. ಆದ್ದರಿಂದ ಇದಕ್ಕೆ ಹೆಚ್ಚು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ವಿಷಯವನ್ನು ನೀವು ತಿಳಿದುಕೊಂಡಾಗ ಎಲ್ಲ ಪ್ರಶ್ನೆಗೂ ಕೂಡ ನೀವು ಉತ್ತರವನ್ನು ಬರಿತಾ ಹೋಗ್ಬೋದು. ನಿಮಗೆ ಏನೆಲ್ಲ ಅದರ ಬಗ್ಗೆ ತಿಳುವಳಿಕೆ ಗೊತ್ತಿದೆ ಅಥವಾ ಅದರ ಬಗ್ಗೆ ನೀವು ಏನೆಲ್ಲ ತಿಳ್ಕೊಂಡಿದ್ದೀರಾ ಅದನ್ನಷ್ಟನ್ನೇ ಬರಿತಾ ಹೋಗುವಂಥದ್ದು. ನೀವು ಪರೀಕ್ಷೆಗೆ ಅದರಿಂದ 10 ಅಂಕದ ಪ್ರಶ್ನೆ ಮತ್ತು 5 ಅಂಕದ ಪ್ರಶ್ನೆಗಳು ಬರುವಂಥದ್ದು. ನೀವೇನು ಮಾಡಿ ಅಂದರೆ, ನೀವು ಆ ಒಂದು ಪ್ರಬಂಧದ ಬಗ್ಗೆ ಅಥವಾ ಆಡಳಿತ ಕನ್ನಡದ ಬಗ್ಗೆ ನೀವು ಏನೆಲ್ಲ ವಿಚಾರವು ತಿಳ್ಕೊಂಡಿದ್ದೀರಿ ಆ ವಿಚಾರವನ್ನೇ ಬರಿತಾ ಹೋಗಿ. ಅದು ಯಾವ ರೀತಿ ಕೂಡ ನೀವು ಬರಿತಾ ಹೋಗ್ಬೋದು. ನಿಮಗೆ ಆ ಒಂದು ಪ್ರಬಂಧದ ಹೆಸರು ಸರಿಯಾಗಿ ನೆನಪಿರಬೇಕು. ಹಾಗೆ ಪ್ರಬಂಧದ ಲೇಖಕರ ಹೆಸರನ್ನು ಕೂಡ ನೀವು ನೆನಪಲ್ಲಿಡಬೇಕು. ಲೇಖಕರ ಹೆಸರನ್ನು ಬರೆದು ಆ ಒಂದು ಪ್ರಬಂಧದ ವಿವರಣೆಯನ್ನು ಬರಿತಾ ಹೋಗುವಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಇನ್ನು ಎರಡನೆಯ ಪ್ರಬಂಧವನ್ನು ನೋಡಿದರೆ ದಿವಾನಖಾನೆಯ ಅಂದ ಚಂದ. ದಿವಾನಖಾನೆಯ ಅಂದ ಚಂದವನ್ನು ಬರೆದವರು AN Murthy Rao ಅವರು. ಇಲ್ಲಿ ಲೇಖಕರು ಅವರ ಹೊಸ ಮನೆಯಲ್ಲಿ ಅವರು ಕಟ್ಟುವಂತಹ ಒಂದು ಪಡಸಾಲೆ, ಅಂದರೆ ಒಂದು ಚಾವಡಿ ಅಂತ ನಾವು ಹೇಳ್ತೇವಲ್ಲ, ಅದರ ಬಗ್ಗೆ ಅವರು ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ಇಲ್ಲಿ ದಿವಾನಖಾನೆಯ ಅಂದಚಂದ ಪ್ರಬಂಧ ಎನ್ನುವಂಥದ್ದು ದಿವಾನಖಾನೆಯ ಸೌಂದರ್ಯದ ಅಲಂಕಾರದ ಬಗ್ಗೆ ಇಲ್ಲಿ ಲೇಖಕರು ವಿವರಿಸ್ತಾ ಇರುವಂಥದ್ದು. ಲೇಖಕರು ಮತ್ತು ಅವರ ಪತ್ನಿ ಲಲಿತಾದೇವಿಯ ನಡುವೆ ನಡೆಯುವಂತಹ ಒಂದು ಚಟುವಟಿಕೆಗಳು ಗಂಭೀರವಾದ ರೀತಿಯಲ್ಲಿ, ಒಂದು ಹಾಸ್ಯದ ರೀತಿಯಲ್ಲಿ ನಮಗೆ ಅದರ ಒಂದು ಸೌಂದರ್ಯದ ಬಗ್ಗೆ ಕಲಾತ್ಮಕವಾಗಿ ವಿವರಿಸುವಂಥದ್ದು ಈ ಒಂದು ಪ್ರಬಂಧದಲ್ಲಿ ಕಾಣ್ಬೋದು. ಒಂದು ಸಾಂಸಾರಿಕವಾಗಿ ಸಾಂಸಾರಿಕ ಚಿತ್ರಣ ಕೂಡ ಈ ಒಂದು ಪ್ರಬಂಧದಲ್ಲಿ ಇದೆ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎನ್ನುವ ನಾಣ್ಣುಡಿಯಂತೆಯೇ ಇಲ್ಲಿ ಈ ಒಂದು ದಿವಾನಖಾನೆಯ ಅಂದ ಚಂದ ಅಂತ ಹೇಳಿ ಇಲ್ಲಿ ಲೇಖಕರು ತಮ್ಮ ಶ್ರಮದ ಫಲವಾಗಿ ಕಟ್ಟಿದಂತಹ ಮನೆಯಲ್ಲಿ ಅಲ್ಲಿ ಒಂದು ದಿವಾನಖಾನೆಯ ಆಧುನಿಕ ಮಾದರಿಯಲ್ಲಿ ಅವರು ಅಲಂಕರಿಸಿ ಸೌಂದರ್ಯಗೊಳಿಸಬೇಕೆಂದು ಅವರ ಪತ್ನಿ ಲಲಿತಾದೇವಿಯ ಆಸೆಯಾಗಿತ್ತು. ಅದೇ ರೀತಿಯಲ್ಲಿ ಆ ಒಂದು ಪ್ರಬಂಧದ ವಿವರಣೆ ಬರುವಂಥದ್ದನ್ನು ಕಾಣ್ಬೋದು. ಸಂಪೂರ್ಣವಾಗಿ ಅವರ ಮನೆಯ ದಿವಾನಖಾನೆಯ ಅಂದಚಂದದ ಬಗ್ಗೆ, ಪಡಸಾಲೆಯ ಬಗ್ಗೆ ವಿವರಿಸ್ತಾ ಇರುವಂಥದ್ದು ಈ ಪ್ರಬಂಧದಲ್ಲಿ ಸಂಪೂರ್ಣವಾಗಿ ಕಾಣ್ತದೆ. ಇದರ ಸಂಪೂರ್ಣ ವಿವರಣೆಯನ್ನು ನಾನು ಪ್ರತಿಯೊಂದು ಪ್ರಬಂಧವನ್ನು ಸಾರಾಂಶವನ್ನು ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಅದನ್ನು ನಾನು ಈಗಾಗಲೇ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೇ ಲಿಸ್ಟಲ್ಲಿ ಎಲ್ಲವನ್ನು ಕೂಡ ಹಾಕಿರ್ತೇನೆ, ಅದನ್ನು ನೋಡಿಕೊಳ್ಳಿ. ಇದಿಷ್ಟು ದಿವಾನಖಾನೆಯ ಅಂದಚಂದದಲ್ಲಿ ಬರುವಂತಹ ವಿಚಾರವಾಗಿದೆ. ಇಲ್ಲಿ ಈ ದಿವಾನಖಾನೆಯಲ್ಲಿ ಮುಖ್ಯವಾಗಿ ಲೇಖಕರ ಮನೆಯ ಸುತ್ತಮುತ್ತಲಿನ ದೃಶ್ಯದ ಬಗ್ಗೆ ಹೇಳ್ತಾರೆ. ಮನೆಯಲ್ಲಿದ್ದ ಹಳೆಯ ವಸ್ತುಗಳು ಮತ್ತು ಅಲ್ಲಿ ಅವರು ಯಾವ ರೀತಿ ಅದನ್ನು ಪಡೆದುಕೊಂಡರು, ದಿವಾನಖಾನೆಯ ಅಂದಚಂದಕ್ಕೆ ಯಾವುದರ ಪ್ರಭಾವ ಆಯಿತು, ಲಲಿತಾದೇವಿ ದಿವಾನಖಾನೆಯನ್ನು ಹೇಗೆ ಅಲಂಕರಿಸಿದರು, ಲೇಖಕರು ಬಯಸಿದ ಬದುಕು ಹೇಗಿತ್ತು, ಕೊನೆಯದಾಗಿ ಅವರು ಯಾವ ರೀತಿ ದುಃಖ ಪಡ್ತಾರೆ, ಎಲ್ಲ ಕೂಡ ಈ ಒಂದು ಪ್ರಬಂಧದಲ್ಲಿ ನಾವು ಕಾಣ್ತಾ ಹೋಗ್ಬೋದಾಗಿದೆ. ಇನ್ನು ಬರುವಂತಹ ಒಂದು ಪ್ರಬಂಧ ನಿದ್ರಾಭ್ಯಾಸ. ನಿದ್ರಾಭ್ಯಾಸ ಪ್ರಬಂಧವನ್ನು ಬರೆದವರು ಆರ್.ವಿ. ಕುಲಕರ್ಣಿಯವರು. ಆರ್.ವಿ. ಕುಲಕರ್ಣಿಯವರು ಇಲ್ಲಿ ಲೇಖಕರು ಸ್ವತಃ ಹಗಲಿನಲ್ಲಿ ನಿದ್ರೆ ಮಾಡುವವರನ್ನು ಕುರಿತು ಮಾತನಾಡ್ತಾ ಇದ್ದಾರೆ. ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಕಂಡು ಬೈತಾ ಇದ್ದಾರೆ. ಅವರಿಗೆ ಹಗಲಿನಲ್ಲಿ ನಿದ್ದೆ ಮಾಡುವವರು ರೋಗಿಗಳು, ಅವರು ರಾಕ್ಷಸರು ಅವರಿಗೆ ರಕ್ಷೆಯನ್ನು ಕಟ್ಟಿದ್ದಾರೆ ಎಂದೆಲ್ಲ ಅವರನ್ನು ಬೈತಾರೆ. ಕಾರಣ ಏನಂದರೆ ಇಲ್ಲಿ ಲೇಖಕರಿಗೆ ಹಗಲಿನಲ್ಲಿ ನಿದ್ದೆ ಬರುವುದಿಲ್ಲ, ಅವರಿಗೆ ರಾತ್ರಿಯಲ್ಲಷ್ಟೇ ನಿದ್ರೆ ಬರುವಂಥದ್ದು. ಆದ್ದರಿಂದ ಇಲ್ಲಿ ಕುಲಕರ್ಣಿಯವರು ಹಗಲಿನಲ್ಲಿ ನಿದ್ದೆ ಮಾಡುವವರ ಜನರ ಬಗ್ಗೆ ವಿಚಾರವನ್ನು ಮಾಡ್ತಾ, ಅವರ ಬಗ್ಗೆ ಹೇಳ್ತಾ, ಅಲ್ಲಿರುವಂತಹ ಒಂದು ಹಠ ಸಾಧನೆ, ವಿಜ್ಞಾನ, ಮನಃಶಾಸ್ತ್ರ, ಪ್ರಾಣಿಶಾಸ್ತ್ರ, ಸಿನಿಮಾ, ಹಠಯೋಗ ಎಲ್ಲ ರೀತಿಯ ಒಂದು ವಿಚಾರವನ್ನು, ಆಯಾಮಗಳನ್ನು ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ನಿದ್ರಾಭ್ಯಾಸದ ಕುರಿತಂತೆ ಲೇಖಕರು ಇಲ್ಲಿ ಅವರ ಅಭಿಪ್ರಾಯವನ್ನು ಹೇಳ್ತಾ ಹೋಗುವಂಥದ್ದು. ಇನ್ನು ಮುಂದೆ ಬರುವಂತಹ ಪ್ರಬಂಧ ನಮ್ಮ ಮನೆಯ ದೀಪ. ನಮ್ಮ ಮನೆಯ ದೀಪ ಎನ್ನುವಂತಹ ಪ್ರಬಂಧವನ್ನು ಬರೆದವರು ಹಾಮ ನಾಯಕ, ಹಾರೋಗದ್ದೆ, ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕನವರು ಬರೆದಿದ್ದಾರೆ. ಈ ಒಂದು ಪ್ರಬಂಧದಲ್ಲಿ ನಮ್ಮ ಮನೆಯ ದೀಪ ಎನ್ನುವಂತಹ ಪ್ರಬಂಧವನ್ನು ಲೇಖಕರು ಒಂದು ಬಾಲ್ಯ ಚಿತ್ರಣದ ಜೊತೆಗೆ ಒಂದು ಕುಟುಂಬದ ಸಾಮರಸ್ಯದ ಬಗ್ಗೆ ವಿವರಿಸ್ತಾ ಹೋಗ್ತಾರೆ. ಒಂದು ಕುಟುಂಬ ಯಾವ ರೀತಿ, ಒಂದು ಕುಟುಂಬವನ್ನು, ಒಂದು ಮಗು ಒಂದು ಕುಟುಂಬವನ್ನು ಯಾವ ರೀತಿ ಸಾಮರಸ್ಯವನ್ನು ಪಡ್ತದೆ ಎನ್ನುವಂತಹ ಕೌಟುಂಬಿಕವಾದ ವಿಚಾರ ಕೂಡ ಇಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ವಿವಾಹವಾದ ಬಳಿಕ ಬಾಳಿನಲ್ಲಿ ಮಗು ಪ್ರವೇಶವಾದ ಮೇಲಿನ ಬದುಕಿನ ಸುಂದರ ಚಿತ್ರಣವನ್ನು ಇಲ್ಲಿ ಲೇಖಕರು ವಿವರಿಸ್ತಾ ಹೋಗ್ತಾರೆ. ಮಕ್ಕಳಾದ ಬಳಿಕ ಗಂಡ ಹೆಂಡತಿಯರ ನಡುವಣ ಆಕರ್ಷಣ ಕಡಿಮೆಯಾಗ್ತದೆ ಎನ್ನುವ ಭಾವನೆಗೆ ವಿರುದ್ಧವಾಗಿ ಎರಡು ಮನಸ್ಸುಗಳ ನಡುವಿನ ಕೊಂಡಿಯಾಗುವ ಒಂದು ಚಿತ್ರಣ ನಮಗೆ ಇಲ್ಲಿ ಕಾಣ್ತದೆ. ಇಲ್ಲಿ ಕೇಂದ್ರ ಬಿಂದುವಾಗಿ ಮಗಳು ರಮಾ ಇರುವಂಥದ್ದು ಕಾಣ್ಬೋದು. ಲೇಖಕರ ಮಗಳಾದಂತಹ ರಮಾ ಈ ಪ್ರಬಂಧದ ಕೇಂದ್ರ ವಸ್ತು, ಕೇಂದ್ರ ಪಾತ್ರವಾಗಿರ್ತದೆ. ಪುಟ್ಟ ಮಗು ನಂದಾದೀಪವಿದ್ದಂತೆ. ಇಂತಹ ದೀಪದ ಪ್ರಜ್ವಲಿಕೆಯಲ್ಲಿ ಸಂಸಾರದ ಸುಖ ದುಃಖ ಸಾಮರಸ್ಯಗಳು ಅಡಗಿದೆ ಎಂದು ಲೇಖಕರು ವಿವರಿಸ್ತಾ ಹೋಗುವಂಥದ್ದು ಈ ಪ್ರಬಂಧದಲ್ಲಿ ಕಾಣ್ಬೋದು. ಇಲ್ಲಿ ಮುಖ್ಯವಾಗಿ ಲೇಖಕರು ಅವರ ಮಗಳಾದಂತಹ ರಮಳ ಬಗ್ಗೆ ವಿವರಿಸುವಂಥದ್ದು. ರಮ ಹುಟ್ಟುವ ಮೊದಲು ಅವರ ಜೀವನ ಯಾವ ರೀತಿ ಇತ್ತು, ರಮ ಹುಟ್ಟಿದ ನಂತರ ಅವರ ಜೀವನ ಯಾವ ರೀತಿ ಆಯಿತು, ಬದಲಾವಣೆ ಆಯಿತು ಎನ್ನುವುದರೆಲ್ಲ ಇದರೊಳಗೆ ತಿಳಿಬಹುದಾಗಿದೆ. ಇನ್ನು ಬರುವಂತಹ ಪ್ರಬಂಧ ನನ್ನ ಟೋಪಿ. ನನ್ನ ಟೋಪಿ ಪ್ರಬಂಧವನ್ನು ಬರೆದವರು BGL ಸ್ವಾಮಿಯವರು. ಅವರು ಈ ಒಂದು ಪ್ರಬಂಧದಲ್ಲಿ ಎರಡು ಸಂಸ್ಕೃತಿಗಳ ನಡುವಣ ಹೋರಾಟ, ತಾಕಲಾಟ ಬಹಳ ಸಾಮಾನ್ಯ. ಅಮೇರಿಕಾದ ಹ್ಯಾಟಿಗೂ ಭಾರತೀಯ ಟೋಪಿಗೂ ಅಜಗಜಾಂತರ ವ್ಯತ್ಯಾಸವಿದೆ ಅಂತ ವಿವರಿಸ್ತಾ ಹೋಗ್ತಾರೆ. ಇಲ್ಲಿ ಲೇಖಕರು ವಿದ್ಯಾಭ್ಯಾಸಕ್ಕಾಗಿ ಅಮೇರಿಕಕ್ಕೆ ಹೊರಡುವಂಥ ಸಂದರ್ಭದಲ್ಲಿ ತಮ್ಮ ಗೆಳೆಯರ ಒಂದು ಮಾಹಿತಿಯ ಪ್ರಕಾರ ಅವರು ಟೋಪಿಯನ್ನು ಖರೀದಿ ಮಾಡ್ತಾರೆ. ಅದು ಕಾಶ್ಮೀರಿ ಕಲೆಗಾರಿಕೆಯನ್ನು ಹೊಂದಿರುವಂತಹ ಟೋಪಿ. ಆ ಒಂದು ಟೋಪಿ ಅಮೇರಿಕಾದಲ್ಲಿ ಎಷ್ಟೊಂದು ಪ್ರಸಿದ್ಧವಾಗುವಂಥದ್ದು, ಅಲ್ಲಿ ಅದಕ್ಕೆ ಎಷ್ಟೊಂದು ಲೇಖನಗಳೆಲ್ಲ ಬರುವಂಥದ್ದು, ಅಲ್ಲಿನ ಒಂದು ಪತ್ರಿಕೆಯಲ್ಲಿ ಕೂಡ ಆ ಒಂದು ಟೋಪಿಯ ಬಗ್ಗೆ ಬರೆಯುವಂಥದ್ದೆಲ್ಲ ಈ ಒಂದು ಪ್ರಬಂಧದಲ್ಲಿ ಕಾಣ್ಬೋದಾಗಿದೆ. ಉನ್ನತ ವ್ಯಾಸಂಗಕ್ಕಾಗಿ ಲೇಖಕರು ವಿದೇಶ ಪ್ರಯಾಣ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಟೋಪಿಯನ್ನು ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಏನೆಲ್ಲ ಆಗ್ತದೆ, ಎಷ್ಟೊಂದು ಟೋಪಿಗೆ ಬೆಲೆ ಸಿಗ್ತದೆ, ಮರ್ಯಾದೆ ಸಿಗ್ತದೆ ಎನ್ನುವಂಥದ್ದನ್ನೆಲ್ಲ ಈ ಒಂದು ಪ್ರಬಂಧದಲ್ಲಿ ವಿವರಿಸ್ತಾ ಹೋಗ್ತಾರೆ. ಇನ್ನು ನಾವು ಕಲ್ತಿರುವಂತಹ ಪ್ರಬಂಧದಲ್ಲಿ ಕೊನೆಯದಾದ ಒಂದು ಪ್ರಬಂಧ ರುಚಿ. ರುಚಿ ಪ್ರಬಂಧವನ್ನು ಬರೆದವರು ಸುನಂದ ಬೆಳಗಾಂವ್ಕರ್ ಅವರು. ಸುನಂದ ಬೆಳಗಾಂವ್ಕರ್ ಅವರು ರುಚಿ ಎನ್ನುವ ಪ್ರಬಂಧದ ಮೂಲಕ ಅವರು ಧಾರವಾಡದ ಆಚಾರ ವಿಚಾರಗಳ ಬಗ್ಗೆ ವಿವರಿಸ್ತಾ ಹೋಗ್ತಾರೆ. ಧಾರವಾಡದ ಭಾಷೆ, ಅಲ್ಲಿನ ಆಚಾರ ವಿಚಾರಗಳು ಎಲ್ಲದರ ಬಗ್ಗೆ ವಿವರಿಸ್ತಾ ಹೋಗುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಅಲ್ಲಿನ ಒಂದು ಧಾರವಾಡ ಜನರ ರಸಿಕರು, ಅಲ್ಲಿ ಅವರು ಸರಸ್ವತಿ ಪೂಜಕರು ಎಂದೆಲ್ಲ ಗೌರವವನ್ನು ನೀಡ್ತಾ ಹೋಗ್ತಾರೆ. ಅಲ್ಲಿನ ಸಿಹಿ ತಿಂಡಿ, ಆಹಾರ, ಉಡುಗೆ ತೊಡುಗೆಗಳು, ಅಲ್ಲಿನ ಒಂದು ಪದ್ಧತಿಗಳು, ಸಂಸ್ಕೃತಿ, ಸಾಹಿತ್ಯ, ಆಚಾರ ವಿಚಾರಗಳು, ಅಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಡೆಯುವಂಥ ಜಾತ್ರೆಗಳು ಎಲ್ಲದರ ಬಗ್ಗೆ ಕೂಡ ಈ ಒಂದು ರುಚಿ ಪ್ರಬಂಧದಲ್ಲಿ ಅವರು ವಿವರಿಸ್ತಾ ಹೋಗುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇವಿಷ್ಟು ನಾವು ಕಲ್ತಿರುವಂತಹ ಪ್ರಬಂಧಗಳಾಗಿದೆ ಸ್ನೇಹಿತರೆ. ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಪ್ರಬಂಧ. ನೀವು ಸ್ವಲ್ಪ ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ನಿಮಗೆ ಎಲ್ಲವನ್ನು ಕೂಡ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇದು ಪುನರಾವರ್ತನ ಅಭ್ಯಾಸವಾಗಿ ನಾನು ಹೇಳ್ತಾ ಇರುವಂಥದ್ದು.
ಇದರ ಸಂಪೂರ್ಣ ವಿವರಣೆ, ಇದರ ಸಂಪೂರ್ಣ ಸಾರಾಂಶ ನಾನು ಪ್ರತ್ಯೇಕವಾದ ಒಂದು ಪ್ರಬಂಧದ ವಿಡಿಯೋವನ್ನು ಮಾಡ್ತಾ ಹೋಗಿದ್ದೇನೆ. ಎಲ್ಲ ಮೈಸೂರು ರುಮಾಲಿರ್ಬೋದು, ದಿವಾನಖಾನೆ ಅಂದ ಚಂದ, ನಿದ್ರಾಭ್ಯಾಸ, ನನ್ನ ಮನೆಯ ದೀಪ, ನನ್ನ ಟೋಪಿ, ರುಚಿ, ಇವಿಷ್ಟು ಪ್ರಬಂಧದ ಸಾರಾಂಶವನ್ನು, ವಿವರಣೆಯನ್ನು ನಾನು ಕೊಟ್ಟಿದ್ದೇನೆ. ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ, ಪ್ಲೇ ಲಿಸ್ಟಲ್ಲಿ ಕೂಡ ಇದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.